ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ನಾನಿವತ್ತೊಂದು ಒಂದು ವಿಶೇಷ ವಿಡಿಯೋವನ್ನು ತಂದಿದ್ದೀನಿ ನಿಮಗಾಗಿ. ಹಾಗಾದರೆ ಆ ವಿಡಿಯೋ ಏನು ಅಂತ ನೋಡ್ತಾ ಇದ್ದೀರಾ? ನಮ್ಮೂರಿನಲ್ಲಿರುವ ಮಾಸ್ತಮ್ಮ ಗುಡಿ. ಮಾಸ್ತಮ್ಮ ಗುಡಿ ನೀವೆಲ್ಲರೂ ಕೇಳೇ ಇರ್ತೀರಾ. ಎಲ್ಲರ ಊರಲ್ಲೂ, ಕೆಲವರು ಊರಲ್ಲಿ ಇರುತ್ತೆ, ಕೆಲವರು ಊರಲ್ಲಿ ಇರಲ್ಲ. ನಮ್ಮೂರಲ್ಲಿ ಮಾಸ್ತಮ್ಮ ಗುಡಿ ಇದೆ. ಮಾಸ್ತಮ್ಮ ನಮ್ಮೂರಲ್ಲಿ ನೆಲೆಸಿದ್ದಾರೆ. ಹಾಗೆ ನಾವೆಲ್ಲ ಮಾಸ್ತಮ್ಮ ಗುಡಿಗೆ ಡೈಲಿ ಪೂಜೆ ಮಾಡ್ತೀವಿ. ವಿಶೇಷ ಪೂಜೆ ಅಂದರೆ ಗೌರಿ ಗಣೇಶ ಹಬ್ಬದಲ್ಲಿ ವಿಶೇಷ ಪೂಜೆ ಇರುತ್ತೆ. ಇದು ತುಂಬ ಹಳೇ ಕಾಲದ ಮರ. ಇದು ಮಾಸ್ತಮ್ಮ ಗುಡಿಯಲ್ಲಿರುತ್ತೆ. ನಮ್ಮ ಅಜ್ಜಿ ಮುತ್ತಾತ ಕಾಲಿ ಸುಮಾರು 50 ವರ್ಷಗಳ ಹಿಂದಿನ ಕಾಲದ ಈ ಮರ ನೋಡಿ. ಇದು ಮೊದಲು ಹೀಗಿರಲಿಲ್ಲ, ಇವಾಗ ಎಲ್ಲ ಇಂಪ್ರೂವ್ ಮಾಡಿದ್ದಾರೆ. ಹಾಗೆ ಅಲ್ಲಿ ಹುತ್ತ ಕೂಡ ಬೆಳೀತಾನೇ ಇತ್ತು. ಆ ಹುತ್ತಕ್ಕೆ ಇವಾಗ ನಾಗರಕಲ್ ಮಾಡಿ ಅಭಿಷೇಕ ಎಲ್ಲ ಕೂಡ ನಡೆಸ್ತಾ ಇದ್ದಾರೆ. ನಮ್ಮ ಕಡೆ ಎಲ್ಲ ಇವಾಗ ನಾಗರ ಆಗುತ್ತೆ ಅಂತ ಕೇಳಿದಿರಲ್ವ, ಆ ಥರ ಆದರೆ ನಾವಿಲ್ಲಿ ಮಾಸ್ತಮ್ಮ ಗುಡಿಗೆ ಹೋಗಿ ಅಲ್ಲಿ ಶುಕ್ರವಾರ, ಮಂಗಳವಾರ, 3 ವಾರ ಇಲ್ಲ 5 ವಾರ, 9 ವಾರ ಆ ಥರ ಹೋಗಿ ಹಾಲು ಹಾಕ್ಬಿಟ್ಟು ಪೂಜೆ ಮಾಡಿ ನಮಗೆ ಏನು ಕಷ್ಟ ಇದೆ ಅದನ್ನು ಬೇಡಿಕೊಂಡು ನಮ್ಮ ಕಷ್ಟ ಕೂಡ ಪರಿಹಾರ ಆಗುತ್ತೆ. ಹಾಗೆ ಮಕ್ಕಳಾಗಿಲ್ಲ ಅಂದರೂ ಕೂಡ ಇಲ್ಲಿ ಹೋಗಿ ಪೂಜೆ ಮಾಡಿ ಮಾಸ್ತಮ್ಮಗೆ 3 ವಾರ ಆಗಲಿ 5 ವಾರ ಆಗಲಿ ಮಕ್ಕಳು ಆಗಿಲ್ಲ ಅಂದರೆ ಪೂಜೆ ಮಾಡಿಕೊಂಡು ಬಂದ್ರೂ ಕೂಡ ಇಲ್ಲಿ ವರ ಕೊಡುತ್ತೆ ಮಾಸ್ತಮ್ಮ. ಇದು ಸುಮಾರು ಹಳೇ ಕಾಲ ಅಂದರೆ ಒಂದು 50 ವರ್ಷದ್ದು ಕಾಲ. ಹಾಗೆ ನಮ್ಮೂರಲ್ಲಿ ಗಣೇಶ ಗೌರಿ ಹಬ್ಬಕ್ಕೆಲ್ಲ ಇಲ್ಲಿ ಬಂದು ಹುಲ್ಲಿ ಹುತ್ತ ಇದೆ ಅಲ್ವಾ, ಅಲ್ಲಿ ಹಾಲು ಹಾಕ್ಬಿಟ್ಟು ಹಾಗೆ ತಂಬಿಟ್ಟು ಮಾಡ್ಕೊಬಂದು ಹಣ್ಣು ತಂಬಿಟ್ಟು ಎಲ್ಲ ಆರತಿ ಮಾಡಿ ದೇವ್ರಿಗೆ ಕೂಡ ಸಲ್ಲಿಸ್ತೀವಿ. ಆ ಕಡೆ ನಾಗರದು ಪೂಜೆ ಕೂಡ ನಡೀತಾ ಇದೆ. ಆದರೆ ಅಮ್ಮ ನಮ್ಮೂರಲ್ಲಿ ಬಂದು ನೆಲೆಸಿದ್ದಾರೆ. ತುಂಬ ಶಕ್ತಿ ದೇವತೆ ಅಂತ ಕೂಡ ಹೇಳ್ಬೋದು. ನಮ್ಮೂರಲ್ಲಿ ಯಾರಿಗೆ ಏನೇ ತೊಂದರೆ ಇದ್ದು, ಚರ್ಮ ಕಾಯಿಲೆ ಹಾಗೆ ಮಕ್ಕಳಾಗದೇ ಇರೋದಕ್ಕೆ ಮತ್ತು ನಾಗರ ಆದರೆ ನಮ್ಮೂರು ಈ ದೇವಸ್ಥಾನ ಮಾಸ್ತಮ್ಮ ಗುಡಿಗೆ ಹೋಗಿ ಅಲ್ಲೇ ಪರಿಹಾರ ಕೂಡ ಆಗುತ್ತೆ. ಶಕ್ತಿ ದೇವತೆ ನಾವೆಲ್ಲ ಆರಾಧಿಸ್ತೀವಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ನಮ್ಮೂರಲ್ಲಿ ಮಾಸ್ತಮ್ಮ ದೇವಿ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಧನ್ಯವಾದಗಳು. Thank you so.